ಸ್ನೇಹಿತರೆ, ನಾಡಿನ ಹೆಸರಾಂತ ಜನಪರ ಮತ್ತು ಜನಪದ ಗಾಯಕರು, ಚಿಂತಕರು ಮತ್ತು ಸಮಾಜದ ಬದಲಾವಣೆಗಾಗಿ ತಮ್ಮ ಬದುಕನ್ನೇ ವ್ಯಯಿಸ್ತಾ ಇರ್ತಕ್ಕಂಥ ಡಾಕ್ಟರ್ ಪಿಚ್ಚಳ್ಳಿ ಶ್ರೀನಿವಾಸ್ ಅವರು ನಮ್ಮ ಜೊತೆಲಿದ್ದಾರೆ. ನಮ್ಮ ಪಕ್ಕದಲ್ಲೇ ಇರೋರು ಡಾಕ್ಟರ್ ಗಣಪತಿ ಅವರು. ತೀರ್ಥಹಳ್ಳಿಯ ತುಂಗಾ ಮಹಾವಿದ್ಯಾಲಯ, ತುಂಗಾ ಕಾಲೇಜಲ್ಲಿ ವಿದ್ಯಾರ್ಥಿ ಆಗಿದ್ದವರು. ಅನಂತರದಲ್ಲಿ ಅಲ್ಲೇ ಕನ್ನಡ ಅಧ್ಯಾಪಕರಾಗಿ ಮತ್ತು ಕನ್ನಡ ವಿಭಾಗದ ಮುಖ್ಯಸ್ಥರಾಗಿ, ಅಲ್ಲಿಯ ಪ್ರಾಂಶುಪಾಲರಾಗಿ ಆ ವಿದ್ಯಾಸಂಸ್ಥೆಯನ್ನು ಕಟ್ಟಿ ಬೆಳೆಸಿದವರು. ಈಗ ಅವರು ನಿವೃತ್ತಿ ಜೀವನವನ್ನು ಮಾಡ್ತಿದ್ದಾರೆ. ಪಿಚ್ಚಳ್ಳಿ ಶ್ರೀನಿವಾಸಣ್ಣವರು ಇವತ್ತು ಕನ್ನಡ ವಿಶ್ವವಿದ್ಯಾಲಯದ ವಿಸ್ತರಣಾ ಕೇಂದ್ರವಾದ ಕುಪ್ಪಳ್ಳಿಯಲ್ಲಿರ್ತಕ್ಕಂಥ ಕುವೆಂಪು ಕನ್ನಡ ಅಧ್ಯಯನ ಕೇಂದ್ರಕ್ಕೆ ಬಂದಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಕೋರ್ತಿದ್ದೀನಿ. ಒಂದು 5-6 ನಿಮಿಷದಲ್ಲಿ ಅಣ್ಣವ್ರ ಜೊತೆ ಒಂದು ಸಣ್ಣ ಸಂಭಾಷಣೆ. ಗಣಪತಿಯವರು ಕೂಡ ಇದರಲ್ಲಿ ಭಾಗವಹಿಸಬೇಕು. ಕುಪ್ಪಳ್ಳಿ ಮತ್ತು ಕುವೆಂಪು ಇದರ ಒಂದು ಭಾವನಾತ್ಮಕವಾದ ಸೆಳೆತ ಜಾಸ್ತಿ ಇದೆ ನಿಮಗೆ. ಅದಕ್ಕೇನು ಕಾರಣ? ದೂರದ ಕೋಲಾರದವರು ನೀವು. ಹಾಡಿನ ಮೂಲಕ ಗಾಯನ.
ಅವರು ಕುವೆಂಪು ಈ ನಾಡಿನಲ್ಲಿ ಹುಟ್ಟಿರುವಂಥ ಅಥವಾ ವಿಶೇಷವಾಗಿ ತಳ ಸಮುದಾಯಗಳು ಮತ್ತು ಶೂದ್ರ ಸಮುದಾಯಗಳು, ಅಕ್ಷರ ಗೊತ್ತಿರುವಂತಹ ಪ್ರತಿ ಶೂದ್ರ ಸಮುದಾಯಗಳು ಮತ್ತು ತಳ ಸಮುದಾಯಗಳ ಕುವೆಂಪು ಅವರನ್ನು ತಮ್ಮ ಎಂಥದ್ದು ಸಾಹಿತ್ಯ ಮತ್ತು ಸಂಸ್ಕೃತಿ ಮತ್ತು ಇದರ ಮಾರ್ಗದರ್ಶಕರು ಅಂತ ತಗೊಳ್ಳೇಬೇಕಾಗುತ್ತೆ, ತಗೋತಾರೆ ಕೂಡ. ಕೆಲವು ಸಂದರ್ಭಗಳಲ್ಲಿ ಬೇರೆ ಬೇರೆ ಇದು ಆಗಿರ್ಬೋದು, ಅದು ಆಗ್ತಾನೂ ಇರ್ಬೋದು. ಬಟ್ ಅವರನ್ನು ನಾವು ತಗೊಳ್ತಿದ್ರೆ, ನನ್ಗೆ ಯಾರೋ ಅಲ್ಲಿ ಕೇಳ್ತಾಯಿದ್ರು, ನೀವು ಕುವೆಂಪು ಅವರು ಒಂದು ಹಾಡು ಹೇಳಕ್ಕೆ ಬರ್ತದ ಅಂತ, ಅಲ್ಲ ಓ ನನ್ನ ಚೇತನ ಹೇಳಕ್ಕೆ ಬರ್ತದ ಅಂತ. ನಾನು ಹೇಳಿದೆ, ಕನ್ನಡ ನಾಡಿನಲ್ಲಿ ಹುಟ್ಟಿರುವಂಥ ಪ್ರತಿಯೊಬ್ಬ ಗಾಯಕನೂ ಕೂಡ, ಅದು ಜನಪದ ಗಾಯಕನ ಇರ್ಬೋದು, ಹಿಂದೂಸ್ತಾನಿ ಗಾಯಕನ ಇರ್ಬೋದು, ಎಲ್ಲ ಪ್ರಕಾರಗಳ ಗಾಯಕನೂ ಅದು ಕೂಡ ಕುವೆಂಪು ಅವರ ಓ ನನ್ನ ಚೇತನ ಅವನಿಗೆ ಗೊತ್ತಿಲ್ಲ ಅಂದರೆ ಅವನು ನನ್ನ ಪ್ರಕಾರ ಗಾಯಕನೇ ಅಲ್ಲ. ಓ ನನ್ನ ಚೇತನ ಆಗೋ ನೀ ಅನಿಕೇತನ, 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 ಓ ನನ್ನ ಚೇತನ ಆಗೋ ನೀ ಅನಿಕೇತನ.
ರೂಪರೂಪಗಳನ್ನು ದಾಟಿ ನಾಮಕೋಟಿಗಳನ್ನು ಮೀಟಿ, ರೂಪರೂಪಗಳನ್ನು ದಾಟಿ ನಾಮಕೋಟಿಗಳನ್ನು ಮೀಟಿ, ಎದೆಯ ಬಿರಿಯೇ ಭಾವದೀಟಿ ಓ ನನ್ನ ಚೇತನ, ಎದೆಯ ಬಿರಿಯೇ ಭಾವದೀಟಿ ಓ ನನ್ನ ಚೇತನ, ಓ ನನ್ನ ಚೇತನ ಆಗು ನೀ ಅನಿಕೇತನ, ಓ ನನ್ನ ಚೇತನ ಆಗು ನೀ ಅನಿಕೇತನ. ನೂರು ಮತದ ಹೊಟ್ಟ ತೂರಿ ಎಲ್ಲ ತತ್ವದೆಲ್ಲೆ ಮೀರಿ, ನೂರು ಮತದ ಹೊಟ್ಟ ತೂರಿ ಎಲ್ಲ ತತ್ವದಲ್ಲೇ ಮೀರಿ, ನಿರ್ದಿಗಂತವಾಗಿ ಏರಿ ಓ ನನ್ನ ಚೇತನ, ನಿರ್ದಿಗಂತವಾಗಿ ಏರಿ ಓ ನನ್ನ ಚೇತನ, ಓ ನನ್ನ ಚೇತನ ಆಗು ನೀ ಅನಿಕೇತನ. ಎಲ್ಲಿಯೂ ನಿಲ್ಲದಿರು ಮನೆಯನೆಂದೂ ಕಟ್ಟದಿರು, ಎಲ್ಲಿಯೂ ನಿಲ್ಲದಿರು ಮನೆಯನೆಂದು ಕಟ್ಟದಿರು, ಕೊನೆಯನೆಂದು ಮುಟ್ಟದಿರು ಓ ಅನಂತವಾಗಿರು, ಕೊನೆಯನೆಂದು ಮುಟ್ಟದಿರು ಓ ಅನಂತವಾಗಿರು, ಓ ನನ್ನ ಚೇತನ ಆಗು ನೀ ಅನಿಕೇತನ. ಅನಂತ ತಾನನಂತವಾಗಿ ಆಗುತಿಹನೇ ನಿತ್ಯಯೋಗಿ, ಅನಂತ ತಾನನಂತವಾಗಿ ಆಗುತಿಹನೇ ನಿತ್ಯಯೋಗಿ, ಅನಂತ ನೀ ಅನಂತವಾಗು ಆಗು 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 ಆಗು, ಅನಂತವಾಗು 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 ಅನಂತವಾಗು.
ನೀವೇನು ಕೇಳ್ತೀರಾ?
ಬ್ಯೂಟಿಫುಲ್.
ನೀವೇನು ಕೇಳ್ತೀರಾ? ಹಾಂ ಅಣ್ಣ, ಇನ್ನೊಂದು ಅಂದರೆ ನೀವು ಸುಮಾರು 50 ವರ್ಷಗಳ ಹಿಂದೆಯೇ ಈ ರಂಗಕ್ಕೆ ಬಂದವರು ಹಾಡಲಿಕ್ಕೆ.
ಏನಕ್ಕೆ?
ಮೊದಲು ನೀವು ಪ್ರವೇಶ ಮಾಡಿದ್ದೇ ಈ JNMನ ನಾದದಿಂದ, ಜನನಾಟ್ಯ ಕಲಾಮಂಡಳಿಯ ತೆಲುಗಿನ ಹಾಡುಗಳ ಸಾಂಸ್ಕೃತಿಕ ಸಾಹಿತ್ಯ ಮತ್ತು ನಾದದಿಂದ ಪ್ರವೇಶ ಮಾಡಿ ಕನ್ನಡದಲ್ಲೇ ದಲಿತ ಕಲಾಮಂಡಳಿಯ ರಾಜ್ಯ ಸಂಚಾಲಕರಾಗಿ ನಾಡಿನಾದ್ಯಂತ ಸುತ್ತಿ ಮತ್ತೇನಾಗಿದ್ರಿ?
ದಲಿತ ಕಲಾಮಂಡಳಿಯಿಂದ ರಾಜ್ಯ ಸಂಚಾಲಕರೇನಿರಲಿಲ್ಲ,
ದಲಿತ ಕಲಾಮಂಡಳಿಯ
ಮುಖ್ಯ ಹಾಡುಗಾರ
ಹಾಡುಗಾರರಾಗಿ ನಾಡಿನಾದ್ಯಂತ ಸುತ್ತಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಅನೇಕ ಹಾಡುಗಾರರು ಕ್ರಿಯೇಟ್ ಆಗಿದ್ದಾರೆ. ಅನಂತರದಲ್ಲಿ ನೀವು ತತ್ವಪದಗಳನ್ನ ಹಾಡಿದಿರಿ, ವಚನಗಳನ್ನ ಹಾಡಿದಿರಿ. ಅದರಲ್ಲೂ ಮುಖ್ಯವಾಗಿ
ಕೈವಾರ ತಾತನ.
ಕೈವಾರ ತಾತನ
ನಾನು ಕೈವಾರ ತಾತನ ವರಪ್ರಸಾದ. ನಾನು
ವರಪ್ರಸಾದ.
ಈ ಎಲ್ಲ ಹಾಡುಗಳ ಅಂದರೆ ಸಂದೇಶ ಒಂದೇನಾ ಅಥವಾ ವ್ಯತ್ಯಾಸ ಇದಾವ ಅಂತ ಅನಿಸ್ತದೆ ನಿಮಗೆ?
ಯಾವ ಯಾವ ಹಾಡುಗಳು
ಈಗ ಕೈವಾರ ತಾತಯ್ಯನ ಹಾಡಿರ್ಬೋದು, ವಚನಗಳದಿರ್ಬೋದು, ಅಥವಾ ಹೋರಾಟಗಾರರ.
ಎಲ್ಲ ಅದೆಲ್ಲ ಒಂದೇ ಅದೊಂದು ನದಿ, ಅದು ನದಿ, ನಾದ ನದಿ ಹರಿಯುವಂಥ ನದಿ ಹರಿದಂಗೆ ಅದು.
ಹ್ಞೂ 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 ಹ್ಞೂ
ಅದು ಯಾರೋ ಹೇಳ್ತಾರಲ್ಲ, ನಮ್ಮ ಕವಿಗಳದೊಂದು ಇದೆ, ನಾದ ನದಿ ಹರಿದಂಗ ಅಂತ.
ಹ್ಞೂ ಹ್ಞೂ
ಹಂಗೆ ಜಾತಿಯಲ್ಲಿ ಕೀಳಾದ ಜನರು ಯಾರು ಇಲ್ಲ, ಜಾತಿ ವಿಜಾತಿ ಭೇದ ತರವಲ್ಲ, ಎಲ್ಲರೊಂದೇ ಜಾತಿ ಬೇರೆ ಜಾತಿ ಇಲ್ಲವಯ್ಯ, ನಾದ ಬ್ರಹ್ಮಾನಂದ ನಾರಾಯಣ, ನಾದ ಬ್ರಹ್ಮಾನಂದ ನಾರಾಯಣ. ಕೈವಾರ ನಾರಾಯಣ ತಾತನ ತತ್ವಪದದ ಒಂದು ಇದದು ಜಲಕ್.
ಹ್ಞೂ ಹ್ಞೂ ಜಲಕ್. ಹ್ಞೂ
ಅದೇ ರೀತಿ ಇನ್ನು ಅದು ನಮ್ಮ ಪರಂಪರೆಯಲ್ಲೇ ಅದಿದೆ.
ಹ್ಞೂ ಹ್ಞೂ
ಶಿಶುನಾಳ್ ಶರೀಫ್ರಿದ್ದಾರೆ, ಮಂಟೇಸ್ವಾಮಿ ಇದ್ದಾರೆ, ಮಲೆ ಮಹದೇಶ್ವರ ಇದ್ದಾರೆ, ಮತ್ತು ಎಂಥ ನೀಲ್ಗಾರ, ಅದು ಅವ್ರ ಅದೊಂದು ಪರಂಪರೆ ಅದು. ನೀಲ್ಗಾರರಿದ್ದಾರೆ, ಆಮೇಲೆ ಮೈಲಾರ ಲಿಂಗ ಇದ್ದಾನೆ, ಕಡ್ಕೊಳು
ಅದು ಪ್ರಾಯವೇ ಯಾಕೆ ಮೋಸ ಮಾಡಿದೆ ಅದು ಅವ್ರದ್ದೇನಾ?
ಅದು ಅದು ಆಧ್ಯಾತ್ಮ ಇದು. ಅದು ಎಲ್ಲಿ ಹೋದೆ ಪ್ರಾಯವೇ ಮೋಸ ಮಾಡುವುದಿಂತೂ ನ್ಯಾಯವೇ.
ಅದೇ ಅದೇ
ಯಾಕ ಯಾರು ನಿಂಗೆ ಇಷ್ಟನಾ?
ಅಯ್ಯ ಭಯಂಕರ ಇಷ್ಟ, ಎಷ್ಟು ಜನ ಕೇಳಿದ ಅಂತ ಗೊತ್ತಿಲ್ಲ.
ಹಾಂ, ಈಗ ಪ್ರಯೋಜನ ಈಗ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ 60 ವರ್ಷ ಆದಮೇಲೆ ಆ ಹಾಡು ಅದು ಭಯಂಕರ ಇಷ್ಟ ಆಗುತ್ತೆ ಅದು.
ಹಾಂ.
ಅದಕ್ಕೆ ನಾವೇನು ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ತಳಕುತ ಬೆಳಕುತ ವೈಯಾರದಿ ಬಲ ತರನಾನೇ ನಾನಾ.
ವಶ.
ಎಲ್ಲಿ ಹೋದೆ ಪ್ರಾಯವೇ ಮೋಸ ಮಾಡುವುದಿಂತು ನ್ಯಾಯವೇ. ನನಗೇನು ಮೋಸ ಆಗಿಲ್ಲಪ್ಪ, ನನ್ನ ಗಂಟ್ಲ ಹಂಗೇ ಕಾಪಾಡ್ಕೊಳ್ಳೋ ಶಕ್ತಿ ಶಿವ ಕೊಟ್ಟಿದ್ದಾನೆ ನನಗೆ, ನನಗಷ್ಟೇ ಸರ್.
ಹ್ಞೂ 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 ಹ್ಞೂ. ಮತ್ತು ಬೆಳಿಗ್ಗೆಯಿಂದ ನವಿಲುಕುಲ್ ಗುಡ್ಡ ನೋಡಿದ್ರಿ, ಕವಿಶೈಲ ನೋಡಿದ್ರಿ, ಹೇಮಾಂಗಣ ನೋಡಿದ್ರಿ. ಮತ್ತು ನಿಮ್ಮ ಕೋಲಾರ ಸುತ್ತಮುತ್ತಲ ಬಯಲುಸೀಮೆ ಎಕ್ಸ್ಪೀರಿಯನ್ಸ್ಗೂ ಈ ಮಲೆನಾಡಿನ ಎಕ್ಸ್ಪೀರಿಯನ್ಸ್ಗೆ ಏನನ್ನಿಸ್ತು?
ಅಲ್ಲ, ಮಲೆನಾಡು ನನಗೇನು ಹೊಸದಲ್ಲ.
ಹ್ಞೂ
ಆಮೇಲೆ ಕುಪ್ಪಳ್ಳಿ, ಕವಿಶೈಲ ಮತ್ತು ಕುವೆಂಪು ಮನೆ, ಮತ್ತು ಇಲ್ಲಿನ ನನ್ನ ಇಂಥದ್ದು ಗೆಳೆಯರ ಬಳಗ, ಆಮೇಲೆ ನಾನಿಲ್ಲಿ ಕಳ್ಳು ಕುಡ್ದಿರೋದು ಅಥವಾ ಹಂದಿಬಾಡು ತಿಂದಿರೋದು ಅವ್ಯಾವು ನನಗೆ ಹೊಸದಲ್ಲ.
ಹ್ಞೂ
ಆದರೆ ಇವತ್ತು ನಾನೊಂದು ಹೊಸತನವನ್ನು ನೋಡಿದ್ದೀನಿ, ಹೊಸ ಇದನ್ನು ನೋಡಿದ್ದೀನಿ ನಾನು.
ಹ್ಞೂ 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 ಹ್ಞೂ
ಅದು ಇಡೀ ಜಗತ್ತು, ಇಡೀ ನನಗೆ ನನ್ನ ಅರಿವಿಗೆ ಇರುವಂಥ ಜಗತ್ತಲ್ಲಿ ನಾನು ಎಲ್ಲೂ ನೋಡದೇ ಇರೋಂಥದ್ದು ಒಂದು ಇವತ್ತು ನೋಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅದೇನಪ್ಪ ಅಂದರೆ ತೇಜಸ್ವಿ ಅವರ ಅದನ್ನು ಏನಂತ ಹೇಳಬೇಕು ಗೊತ್ತಿಲ್ಲ. ನನ್ನ ಸಮಾಧಿ ಅಂತ ಹೇಳೋಕ್ಕೆ ನನಗೆ ಇಷ್ಟ ಇಲ್ಲ. ಅಲ್ಲಿ ಸಮಾಧಿ ಎಲ್ಲ ಇರೋದು.
ಹ್ಞೂ ಸ್ಮಾರಕ ಏನನ್ಬಿಡ್ತಾರೆ ಅದಕ್ಕೆ?
ಅಲ್ಲಿ ನಮ್ಮ KT Shivaprasad ಅವರು ಅವರ ಅಲ್ಲಿ ಕಾಲು ಏನೋ ಮಣ್ಣಾಗಿರೋಂಥ, ಗೊತ್ತಿಲ್ಲ, ಮಣ್ಣಾಕಿದ್ರೆ ಸುಟ್ಟರೆ ಗೊತ್ತಿಲ್ಲ, ಮಣ್ಣಾಗಿ ಅಲ್ಲಿ ಅವರ ಕೊನೆಯ ಅಸ್ಥಿ ಇಟ್ಟಂಥ ಜಾಗದಲ್ಲಿ ಒಂದು ಮಾನ್ಯುಮೆಂಟ್ ಮಾಡಿದ್ದಾರೆ.
ಗಣಪತಿ. ಹ್ಞೂ ಹ್ಞೂ
ಅದು ನನಗೆ ನಾನು ನೋಡಿರುವಂಥ ಇಡೀ ಪ್ರಪಂಚದ ಅಂತ ನನಗೆ ಗೊತ್ತಿರೋಂಥ ಇದರಲ್ಲಿ ಆ ಥರದ್ದು ನಾನು ಎಲ್ಲೂ ನೋಡಿಲ್ಲ.
ಹ್ಞೂ
ಅದಕ್ಕೆ ನನಗೆ ಇಮ್ಮಿಡಿಯೇಟಾಗಿ ಅಲ್ಲಿ ಉಳಿದಿದ್ದು,
ಹ್ಞೂ
ದೊಡ್ಡವರೆಲ್ಲರ ಹೃದಯದಿ ಕಟ್ಟಿಹ ತೊಟ್ಟಿಲ ಲೋಕದಲ್ಲಿ ನಿತ್ಯ ಕಿಶೋರತೆ ನಿದ್ರಿಸುತ್ತಿರುವುದು ವಿಸ್ಮೃತನಾಕದಲ್ಲಿ ಮಕ್ಕಳ ಸಂಘದೊಳು ಆ ಮಕ್ಕಳ ಸಂಘದೊಳೆಚ್ಚರಗೊಳ್ಳಲಿ ಆನಂದದ ಆ ದಿವ್ಯ ಶಿಶು, ಹಾಡಲಿ ಕುಣಿಯಲಿ ಹಾರಲಿ ಏರಲಿ ಏರಲಿ ದಿವಿಜತ್ವಕ್ಕೆ ಈ ಮನುಜ ಪಶು, ದಿವಿಜತ್ವಕ್ಕೆ ಈ ಮನುಜ ಪಶು. ಅಲ್ಲಿ ಆ ಸ್ಥಳ ನೋಡಿದ ತಕ್ಷಣ ನನ್ನ ಮನಸ್ಸಲ್ಲಿ, ನನ್ನ ಮನಸ್ಸಿಗೆ ಬಂದಿದ್ದು, ನನ್ನ ನಾಲಿಗೆ ಮೇಲೆ ಬಂದಿದ್ದು ಕುವೆಂಪು ಅವರೇ ಬರೆದಂಥ ಮಕ್ಕಳ ಏನು ಖಂಡಕಾವ್ಯ ಇದೆಯಲ್ಲ, ಬೊಮ್ಮನಹಳ್ಳಿ ಕಿಂದರಜೋಗಿಯ ಮೊದಲ ಸಾಲು.
ಈ ಹಾಡು ಕಿಂದ್ರ. ಹ್ಞೂ ಹ್ಞೂ
ಅಲ್ಲೇ ನಿಂತ್ಕೊಂಡು ಅಲ್ಲೇ ಕೂತ್ಕೊಂಡು ಹಾಡು ಕೂಡ ಹಾಡ್ಬಿಟ್ಟು ಬಂದೆ ನಾನು. ಈಗ ನೀವು ಅದನ್ನು ಇದು ಮಾಡ್ತಾಯಿದ್ರಿ.
ಹ್ಞೂ ಹ್ಞೂ Thank you.
ಇವತ್ತಿನ ನನ್ನ
ಅನುಭವ, ಹೊಸ ಹೊಸ ಅನುಭವ.
ಮರೆಯಲಾರದ,
ಹ್ಞೂ
ಮರೆಯೋಕ್ಕಾಗದೇ ಇರುವಂಥದ್ದು, ನಮ್ಮ ಉಸಿರಿರುವವರೆಗೂ ಕೂಡ ಇಟ್ಕೊಳ್ಳೋಂಥ ನೆನಪಂದರೆ ಇದೊಂದು.
ಹ್ಞೂ
ಓಕೆ.
ಧನ್ಯವಾದಗಳು, ಧನ್ಯವಾದಗಳು ಸ್ನೇಹಿತರೆ. ತಮ್ಮೆಲ್ಲರ ಪರವಾಗಿ ಅಣ್ಣ ಪಿಚ್ಚಳ್ಳಿಯವರಿಗೆ ಅಭಿನಂದನೆಗಳು. ಗಣಪತಿಯವರು ಕೂಡ ಧನ್ಯವಾದಗಳು.